ಒಂದು ಅರಣ್ಯದಲ್ಲಿ ಒಬ್ಬ ಗರ್ಜಿಸುವ ಸಿಂಹನು ರಾಜನಾಗಿದ್ದ. ಸಿಂಹ ಬಲಿಷ್ಠವಾಗಿದ್ದು ಅರಣ್ಯದ ಎಲ್ಲಾ ಪ್ರಾಣಿಗಳು ಅದರ ಭಯದಲ್ಲಿ ಬದುಕುತ್ತಿದ್ದವು. ಒಂದು ದಿನ ಸಿಂಹ ಜೋರಾಗಿ ಊಟ ಮಾಡಿ ವಿಶ್ರಾಂತಿಗಾಗಿ ಮಲಗಿತ್ತು. ಆ ಸಮಯದಲ್ಲಿ ಒಂದು ಪುಟ್ಟ ಇಲಿ ಅಲ್ಲಿಗೆ ಬಂದು ಆಟವಾಡುತ್ತಾ ಸಿಂಹನ ದೇಹದ ಮೇಲೆ ಓಡಿಬಂದಿತು. ಸಿಂಹ ಎಚ್ಚರಗೊಂಡಿತು ಮತ್ತು ಕೋಪದಿಂದ ಇಲಿಯನ್ನು ತನ್ನ ಬಲವಾದ ಪಂಜದಲ್ಲಿ ಹಿಡಿಯಿತು. ಇಲಿ ಭಯದಿಂದ ಕಂಪಿಸುತ್ತಾ, ರಾಜನೇ, ನನ್ನನ್ನು ಬಿಟ್ಟು ಬಿಡಿ. ನಾನು ಪುಟ್ಟ ಪ್ರಾಣಿ, ನಾನೇನು ನಿಮಗೆ ತೊಂದರೆ ಕೊಡುವುದಿಲ್ಲ. ನಿಮ್ಮ ಈ ಉಪಕಾರವನ್ನು ನಾನು ಮರೆಯುವುದಿಲ್ಲ. ಒಂದು ದಿನ ನಿಮಗೆ ಸಹಾಯ ಮಾಡುವ ಅವಕಾಶ ಸಿಗಬಹುದು ಎಂದು ಪ್ರಾರ್ಥಿಸಿತು. ಸಿಂಹ ನಗುತ್ತಾ ಇಲಿಯನ್ನು ನೋಡಿ, ನೀನು ನನಗೆ ಸಹಾಯ ಮಾಡುತ್ತೀಯಾ? ಎಷ್ಟು ನಗುತ್ತರಿಸುವ ಮಾತು ಎಂತಲೂ ಮೃದು ಮನಸ್ಸಿನಿಂದ ಅದನ್ನು ಬಿಟ್ಟಿತು. ಅನೇಕ ತಿಂಗಳುಗಳ ನಂತರ ಸಿಂಹ ಬೇಟೆಗಾರರ ಬಲವಾದ ಬಲೆಯಿಂದ ಹಿಡಿಯಲ್ಪಟ್ಟಿತು. ಅದು ಏನೇ ಆದರೂ ಹೊರಬರಲು ಸಾಧ್ಯವಿಲ್ಲ. ಅದೇ ಸಮಯಕ್ಕೆ ಇಲಿಯು ಅಲ್ಲಿ ಬಂದು ಸಿಂಹನಿಗೆ ಸಹಾಯ ಮಾಡಿತು. ಅದು ತನ್ನ ತೀಕ್ಷ್ಣ ಹಲ್ಲುಗಳಿಂದ ಬಲೆಯನ್ನು ನಿದ್ದರಿಸಿದಂತೆ ಕಡಿದುಬಿಟ್ಟಿತು. ಸಿಂಹ ಆಶ್ಚರ್ಯಚಕಿತವಾಗಿತ್ತು. ಅದಕ್ಕೆ ಇಲಿ ನಗು ಹಾಕುತ್ತಾ, ನಮ್ಮನ್ನು ಚಿಕ್ಕವರೆಂದು ನಿರ್ಲಕ್ಷಿಸಬೇಡಿ. ಸಹಾಯ ಯಾವಾಗಲೂ ದೊಡ್ಡ ರೂಪದಲ್ಲೇ ಇರಬೇಕೆಂದಿಲ್ಲ ಎಂದಿತು. ನೀತಿ: ಎಲ್ಲ ಜೀವಿಗಳಿಗೂ ತಮ್ಮದೇ ಆದ ಮೌಲ್ಯವಿದೆ. ಸಹಾಯ ಮಾಡಲು ಬಲವಾದ ಅಥವಾ ದೊಡ್ಡತನವೇ ಮುಖ್ಯವಲ್ಲ, ಪ್ರಾಮಾಣಿಕ ಹೃದಯವೇ ಪ್ರಮುಖ.